ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿನ್ನೆ ನಾವೆಲ್ಲ ಅಂದರೆ ಒಂದು ನೂರರಿಂದ ನೂರೈವತ್ತು ಹತ್ತತ್ರ ಇನ್ನೂರು ವಿದ್ಯಾರ್ಥಿಗಳು ಸೇರಿ ಕೆ ಪಿ ಎಸ್ ಸಿ ವಿರುದ್ಧವಾಗಿ ಆ್ಯಂಡ್ ಕೆ ಎಸ್ ಪರೀಕ್ಷೆಯ ಪೂರ್ವಭಾವಿ ಪರೀಕ್ಷೆ ನಿಗದಿಯಾಗಿದೆ, ಅದನ್ನು ಪೋಸ್ಟ್ಪೋನ್ ಮಾಡಿ ಅಂತ ಫ್ರೀಡಮ್ ಪಾರ್ಕಲ್ಲಿ ಒಂದು ಹೋರಾಟ ಮಾಡಿದ್ವಿ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಸುಮಾರು ಸಂಜೆ ಆರು ಗಂಟೆ ಏಳು ಗಂಟೆವರೆಗೂ ಹೋರಾಟ ನಡೀತು. ಬಟ್ ಒಬ್ಬರೇ ಒಬ್ಬರು ಯಾರು ಕೂಡ ಒಬ್ಬ ಆಡಳಿತ ಪಕ್ಷದ ನಾಯಕರು ಬಂದು ಯಾಕೆ ನೀವು ಹೋರಾಟ ಮಾಡ್ತಿದ್ದೀರಿ ಅಂತ ಕೇಳಲಿಲ್ಲ. ಆ್ಯಂಡ್ ನಾನು ಮಾಧ್ಯಮದಲ್ಲಿ ಕೆಲವೊಂದಿಷ್ಟು ಕೊಟ್ಟಿರೋ ಹೇಳಿಕೆಗಳನ್ನು ನೀವೆಲ್ಲ ನೋಡಿರ್ಬೋದು. ಅದು ಸುಮ್ಮನೆ ನಾನು ಆ ಟೈಮಲ್ಲಿ ಆಕ್ರೋಶದಿಂದ ಹೇಳಿರೋ ಮಾತಲ್ಲ, ನನ್ನ ಮನಸ್ಸಿನಲ್ಲಿ ಕುದೀತಿರುವಂಥ ಜ್ವಾಲೆ ಆ್ಯಂಡ್ ನಾನು ಕಣ್ಣಾರೆ ಕಂಡಿರುವಂಥ ಕೆಲವೊಂದಿಷ್ಟು ಭ್ರಷ್ಟ ವ್ಯವಸ್ಥೆ ಆ್ಯಂಡ್ ಅದರಿಂದ ಬಲಿಯಾಗಿರುವಂಥ ಜೀವಗಳ ಒಂದು ತಂದೆ ತಾಯಿಯ ಕಣ್ಣೀರು, ಆಯಿತಾ. ಅದು ಎಲ್ಲಿ, ಯಾವ ಊರಲ್ಲಿ, ಯಾರು ಜನ, ಯಾ ಯಾರ ಅವಧಿಯಲ್ಲಾಯಿತು, ಏನಕ್ಕಾಯಿತು, ಆ ಡೀಟೇಲ್ಸನ್ನು ಮುಂದೊಂದು ದಿನ ನಿಮಗೆ ಅದೇ ಊರಿಗೆ ಹೋಗಿ ಅಲ್ಲೇ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ ಆ್ಯಂಡ್ ಅದನ್ನು ನಿಮಗೆ ಲೈವಾಗೇ ತೋರಿಸ್ತೀನಿ, ಆಯಿತಾ. ಆ್ಯಂಡ್ ಅದರ ಜೊತೆ ಇವತ್ತಿನವರೆಗೂ ಸ್ಟಿಲ್ ಇದುವರೆಗೂ ಕೂಡ ನಾವು ಇವತ್ತು ಕೂಡ ಮಾನ್ಯ ವಿಜಯನಗರದ ಎಮ್ ಎಲ್ ಎ ಆದಂಥ ಕೃಷ್ಣಪ್ಪ ಸರ್ಗೆ ಒಂದು ಮನವಿ ಕೊಡೋದಕ್ಕೆ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಅಧ್ಯಕ್ಷರಾದಂಥ ಕಾಂತ್ ಕುಮಾರ್ ಅವರು ಆ್ಯಂಡ್ ಹಲವಾರು ಜನ ವಿದ್ಯಾರ್ಥಿಗಳು ಮೊದಲು ನಾವು ಚಂದ್ರ ಲೇಔಟ್ನ ಒಂದು ಫ್ಲ್ಯಾಗ್ ಪೋಲಿಂದ ಸೀದಾ ವಿಜಯನಗರಕ್ಕೆ ನಡ್ಕೊಂಡು ಬೈ ವಾಕಲ್ಲಿ ಹೋಗ್ತಾ ಇದ್ದೀವಿ ಎಲ್ಲ ವಿದ್ಯಾರ್ಥಿಗಳು. ಬಟ್ ಒಂದು ಹೇಳ್ತೀನಿ, ನಾಚಿಕೆ ಗೇಡಿನ ಕೆಲವೊಂದಿಷ್ಟು ಸಂಗತಿ ಏನಂದರೆ, ಕೆಲವೊಂದಿಷ್ಟು ಜನ ವಿದ್ಯಾರ್ಥಿಗಳು ನಮ್ಮ ಜೊತೆ ಬರೋದಕ್ಕೆ ಒಳ್ಳೆ ಕಳ್ತನ ಮಾಡಿರೋ ಥರ ಎದುರ್ಕೊಂಡು ಓಡೋಗ್ತೀರಾ, ಅರ್ಧ ಜನ ಓಡೋಗ್ತೀರಾ ಅಲ್ಲ, ಅರ್ಧ ಅರ್ಧಕ್ಕೆ ನಮ್ಮ ಜೊತೆ ಬಂದವರೆಲ್ಲ ಅರ್ಧಕ್ಕರ್ಧ ಜನ ಖಾಲಿ ಆಗೋದ್ರು. ಬಟ್ ನಾವು ಒಂದು ಉಳಿದಿರೋ ಜನರನ್ನು ಕರ್ಕೊಂಡು ಹೋಗ್ತಾ ಇದ್ವಿ. ಬಟ್ ಅಲ್ಲಿ ಪೊಲೀಸರು ಬಂದು ನಮ್ಮ ಅಕ್ಷ ಪ್ರೆಸಿಡೆಂಟನ್ನು ಅರೆಸ್ಟ್ ಮಾಡ್ಕೊಂಡು ಅಂದರೆ ವಶಕ್ಕೆ ತೆಗೆದುಕೊಂಡು ಕರ್ಕೊಂಡು ಹೋದರು. ಆ್ಯಂಡ್ ಇನ್ನು ಕೆಲವರು ವಿದ್ಯಾರ್ಥಿಗಳಿಗೆ ಹೇಳಿದರು, ಏ ನೀವೆಲ್ಲ ಇಲ್ಲಿ ಹಿಂಗೆ ಹೋರಾಟ ಮಾಡ್ತಾಯಿದ್ರೆ ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಎಫ್ ಐ ಆರ್ ಮಾಡಿಸ್ತೀವಿ, ಗಾಡೀಲಿ ಕೂತ್ಕೊಳ್ಳಿ ಅಂತ. ಯಾಕೆ ಪಬ್ಲಿಕ್ ರೋಡಲ್ಲಿ ನಾವು ಓಡಾಡೋಕ್ಕೂ ಅಂದರೆ ನಮ್ಮ ಒಂದು ಕೆಲಸವನ್ನು ಮಾಡ್ಕೊಂಡು ನಾವು ಹೋಗೋಕ್ಕೂ ಅವಕಾಶ ಇಲ್ವಾ? ನೀವು ವಿಜಯನಗರದಲ್ಲಿ ರೋಡ್ ಬಂದ್ ಮಾಡಿ ನಿಮ್ಮ ಸರ್ಕಾರದಿಂದ ಒಂದು ಏನೋ ಉದ್ಘಾಟನೆ ಮಾಡ್ತೀನಿ, ದೊಡ್ಡದಾಗಿ ರೋಡ್ನ ನಿಲ್ಲಿಸಿ ಟ್ರಾಫಿಕ್ ಕಿರಿಕಿರಿ ಮಾಡ್ತಾಯಿದ್ದೀರಾ, ಅದನ್ನು ಯಾರು ಕೇಳ್ತಾರೆ? ಸೊ ನಾವು ಅಲ್ಲಿ ವಿದ್ಯಾರ್ಥಿಗಳು ನಡ್ಕೊಂಡು ಹೋಗ್ತಾ ಇರೋದು ನಿಮಗೆ ಅಷ್ಟು ದೊಡ್ಡ ದೊಡ್ಡ ಸಮಸ್ಯೆ ಆಯಿತು. ಆ್ಯಂಡ್ ಅವ್ರನ್ನ ಅರೆಸ್ಟ್ ಮಾಡಿದ್ರು. ಇದರ ಹಿಂದಿನ ಏನು ಹುನ್ನಾರ ಅನ್ನೋದಿದೆ. ಆ್ಯಂಡ್ ಸಿ ಎಮ್ ಅವರ ಆಪ್ತ ಕಾರ್ಯದರ್ಶಿ ಲತಿಕ್ ಅವರು ಒಂದು ಪೋಸ್ಟನ್ನು ಬಂದಿದ್ದೆ, ನಾನು ಅದು ಪೋಸ್ಟ್ ಬಗ್ಗೆ ನೋಡಿದೆ. ಅದರಲ್ಲಿ ಏನೇನಿದೆ ಅಂದರೆ, ಅವ್ರು ಹೇಳ್ತಾರೆ, ನಾವು ಈ ಕ್ವಶನ್ ಪೇಪರನ್ನು ತುಂಬ ದಿನ ಇಟ್ಕೊಳ್ಳೋಕ್ಕಾಗಲ್ಲ, ಈಗ ಆಲ್ರೆಡಿ ಕ್ವಶನ್ ಪೇಪರ್ ರೆಡಿ ಮಾಡಿಬಿಟ್ಟಿದ್ವಿ, ಇದನ್ನೆಲ್ಲ ನಾಶ ಮಾಡಬೇಕಾಗುತ್ತೆ. ಸೊ ಇನ್ನು ಕೆಲವರು ಲಾಬಿ ಮಾಡ್ತಾ ಇದ್ದಾರೆ ಎಕ್ಸಾಮ್ ಪೋಸ್ಟ್ ಮಾಡಿ ಒಂದಿಷ್ಟು ಬೆರಳೆಣಿಕೆ ಎಷ್ಟು ಜನ ಅಂತ. ಲಾಬಿ ಮಾಡೋಕ್ಕೆ ನಾವು M L A M P ticket ಕೇಳ್ತಾ ಇದ್ವಿ ಯಾವ್ದಾದ್ರು ಪಾರ್ಟಿಯಿಂದ. ವಿದ್ಯಾರ್ಥಿಗಳ ನೈಜ ಹಿತಾಸಕ್ತಿಗಳಿಗೋಸ್ಕರ ಮಾತಾಡೋದು ಲಾಬಿನ. ಒಬ್ಬ I A S ದರ್ಜೆ ಅಧಿಕಾರಿಯಾಗಿ ನಿಮ್ಮ ಬಾಯಲ್ಲಿ ಬರುವಂಥ ಮಾತಾಯಿತು. ಅಟ್ಲೀಸ್ಟ್ ವಿದ್ಯಾರ್ಥಿಗಳು ಈ ಥರ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಏನಾದರೂ ಒಂದು ತಿಳುವಳಿಕೆ ನೀಡ್ತಕ್ಕಂಥ ಮಾತು ಹೇಳಬೇಕು ಹೊರತು ಕೆಲವೊಂದಿಷ್ಟು ಜನ ಲಾಬಿ ಮಾಡ್ತಾರೆ ಅಂತ ಹೇಳೋಕೆ ನಾಚಿಕೆ ಆಗಲ್ವ ನಿಮಗೆ? ಏನು ವಿಚಾರವನ್ನು ಇಟ್ಕೊಂಡು ನೀವು I A ಎಸನ್ನು ಪಾಸ್ ಮಾಡಿಕೊಂಡು ಆ ಹುದ್ದೆಗೆ ಹೋಗಿದ್ದೀರಾ ಅಂತ ನೋಡಿ. ಸ್ವಲ್ಪ ಕಿಶೋರ್ ಸರ್ನ, ಲತಾ ಕುಮಾರಿ ಮೇಡಮ್ ಅವ್ರನ್ನ ಸ್ವಲ್ಪ ನೋಡಿ ಕಲೀರಿ, ಅವ್ರ ರಿಪೋರ್ಟ್ಗಳನ್ನ ಓದ್ರಿ.
ಆ್ಯಂಡ್ ಈ ಕೆ ಪಿ ಎಸ್ ಸಿ ಇಷ್ಟೆಲ್ಲ ಮಾತಾಡೋ ನಿಮಗೆ ಒಂದು ಕಾಯಂ ಕಾರ್ಯದರ್ಶಿ ನೇಮಕ ಮಾಡೋಕ್ಕಾಗಲ್ವಾ? ಈ ಪರಿ ಈ ಪರೀಕ್ಷೆಯಲ್ಲಿ ನೀವು ನೋಡ್ತಾ ಇರುವಂಥ ಅರ್ಜೆನ್ಸಿ ಇದೆಯಲ್ಲ, ನೋಡೋಣ ಅದೇ ನೆಕ್ಸ್ಟ್ ಅದು ಎಷ್ಟು ಬೇಗ ರಿಸಲ್ಟ್ ಬಿಡ್ತೀರಾ ಎಲ್ಲ ಪರೀಕ್ಷೆದು, ಅದು ಏನೇನು ಮಾಡ್ತೀರಾ ನೋಡೋಣ. ನಾವು ಪ್ರತಿಯೊಂದು ಪರೀಕ್ಷೆಯನ್ನು ಕೂಡ ಬರಿತೀವಿ, ಆ ಯಾವ ಪರೀಕ್ಷೆಯಲ್ಲಿ ಏನೇನು ಫಲಿತಾಂಶ ಬರುತ್ತೆ, ಎಷ್ಟು ದಿನಕ್ಕೆ ಬರುತ್ತೆ ಎಲ್ಲವನ್ನು ನೋಟ್ ಮಾಡ್ಕೊಳ್ತೀವಿ. ನೋಡೋಣ, ನೀವು ಪ್ರಶ್ನೆ ಪತ್ರಿಕೆಯನ್ನು ಅಷ್ಟು ಎಷ್ಟು ಸೇಫಾಗಿ ಇಟ್ಕೊಂಡಿದ್ದೀರಂತ ನೀವು ಯಾವಾಗ ನಿಮ್ಮ ಪ್ರಶ್ನೆ ಪತ್ರಿಕೆ ಎಲ್ಲೆಲ್ಲಿ ಹೋಗುತ್ತೆ ಅನ್ನೋ ಮಾಹಿತಿಯನ್ನು ಹಂಚ್ಕೊಂಡ್ರೆ ಆವಾಗೇ ಗೊತ್ತಾಯಿತು. ಇದ್ರ ಬಗ್ಗೆ ನಾವು ಇವಾಗ ಆಲ್ರೆಡಿ ತೇಜಸ್ವಿ ಸೂರ್ಯ ಅವರು ಒಂದು ಟ್ವೀಟ್ ಮಾಡಿದ್ದಾರೆ, ಈಗ ಆಲ್ರೆಡಿ ಅವ್ರನ್ನ ಠಾಣೆಯಿಂದ ಬಿಡುಗಡೆಗೊಳಿಸ್ಬೇಕು ಎರಡೂವರೆ ಅಷ್ಟರಲ್ಲಿ ಅಂತ, ಅವ್ರನ್ನ ಬಿಡುಗಡೆಗೊಳಿಸ್ಬೇಕು. ದಯವಿಟ್ಟು ನಾನು ಹೇಳ್ತೀನಿ, ಆನ್ಲೈನಲ್ಲಿ ಕೂತ್ಕೊಂಡು ಕಮೆಂಟ್ ಮಾಡೋ ಕೆಲವೊಂದಿಷ್ಟು ಜನರಿಗೆ ಇದನ್ನೆಲ್ಲ ಬಿಡ್ರಿ, ಬಂದ್ರಿ. ನಿಮ್ಗೇನಾದ್ರು ಬೇಕಾ, ನಿಜವಾಗಿ ಹೋರಾಟ ಬೇಕಾ, ಕರಪ್ಷನ್ ವಿರುದ್ಧ ಇದ್ದೀರಾ ಆ್ಯಂಡ್ ಈ ಎಲ್ಲ ವಿಚಾರಗಳ ವಿರುದ್ಧ ಇದ್ದೀರಾ, ಬನ್ನಿ ನಮ್ಮ ಜೊತೆ ಕೈ ಜೋಡಿಸಿಲ್ವಾ ಬಿಟ್ಟು ಬಿಡ್ರಿ, ಆರಾಮಾಗಿರಿ. ಯಾರು ಬಡವ್ರ ಮಕ್ಕಳು ಏನಾದರೂ ಒಂದು ಪ್ರಾಮಾಣಿಕವಾಗಿ ಸಾಧಿಸ್ಬೇಕಂತಿದ್ದಾರೆ ಅಂಥವ್ರ ಪರವಾಗಿ ನಾವು ಮಾತಾಡ್ತಾ ಇದ್ದೀವಿ ಅಷ್ಟೇ. ಅದಕ್ಕೆ ಆ ನೋವು, ಆಕ್ರೋಶ ನಮ್ಮಲ್ಲಿದೆ. ದಯವಿಟ್ಟು ಈ ವಿಚಾರಕ್ಕೆ ಇಷ್ಟು ಕೇಳಿ. ಆ್ಯಂಡ್ ಪೋಸ್ಟ್ಪೋನ್ ಬಗ್ಗೆ ಪದೇ ಪದೇ ಕೇಳೋಕ್ಕೆ ಹೋಗಬೇಡಿ. ನಾವು ನಮ್ಮ ಹೋರಾಟ ಮಾಡ್ತಾ ಇದ್ವಿ, ಸಾಧ್ಯವಾದಷ್ಟು ನಾಳೆವರೆಗೂ ಮಾಡ್ತೀವಿ. ಅದೇನಾದರೂ ಆಗಲಿ, ನಿಮ್ಗೆ ನಂಬಿಕೆ ಇಲ್ದವರು ನೀವು ಟ್ರೈನು ಬಸ್ಸು ಬುಕ್ ಮಾಡ್ಕೊಂಡು ನಿಮ್ಮ ಎಕ್ಸಾಮ್ ಸೆಂಟ್ರಿಗೆ ನಡೀರಿ, ಓದ್ರಿ, ಆಯಿತಾ? ಯಾರ್ಯಾರು ಎಕ್ಸಾಮ್ ಬರೀಬೇಕು ಅನ್ಕೊಂಡ್ರೆ ಬರೀರಿ. ದಯವಿಟ್ಟು ನಿಮ್ಮೆಲ್ಲರ ಒಗ್ಗಟ್ಟನ್ನು ಸಂಘಟನೆ ಸಂಘಟಿತವಾಗಿರೋದನ್ನು ಇವತ್ತು ನಾನು ನೋಡಿದೆ ಕಣ್ಣಾರೆ. ನಾನು ನಿನ್ನೆ ಕೂಡ ಫ್ರೀಡಮ್ ಪಾರ್ಕಲ್ಲಿ ನೋಡಿದೆ. ಸಾಕಿಷ್ಟು ಇಷ್ಟು ನಿಮ್ಮ ಬೆಂಬಲ ಇದೆಯಲ್ಲ, ಇದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು ಎಲ್ಲರಿಗೂ. ಬಾಯ್. ಆ್ಯಂಡ್ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.